ಬಟ್ ಅವರೆಲ್ಲ ಹೊರಗಡೆ ಹೇಳಕ್ಕೆ ಇದು ಮಾಡ್ತಾರೆ because of such kind of trolling and comments. Especially ಹೆಣ್ಮಕ್ಳು ತುಂಬಾ ಭಯ ಪಡ್ಕೋತಾರೆ, ಯಾಕಂದ್ರೆ ಅವ್ರಿಗೆ ಫ್ಯಾಮಿಲಿ ಇರ್ತಾರೆ, ಹೊರಗಡೆ ಹೇಳಿದ್ರೆ ಏನೋ ಒಂದು ರೆಸ್ಪೆಕ್ಟ್ ಹೋಗುತ್ತೆ ಅಂತ. ಬಟ್ ನಾವೆಲ್ಲರೂ ಸುಮ್ಮನಿದ್ರೆ ಹೇಗೆ ನಡೆಯುತ್ತೆ ಹೇಳಿ?
ಹೌದು, ಎಸ್, ಇದೇ ರೀತಿ ಬಹಳಷ್ಟು ಮಹಿಳೆಯರು ಹಾಗೆ ಆ್ಯಕ್ಟ್ರೆಸಸ್ ಕೂಡ ಈ ಥರದ ಒಂದು ಸಿಚುಯೇಷನ್ನ ಫೇಸ್ ಮಾಡಿರ್ತಾರೆ.
Somebody has to speak up ಅಲ್ವಾ?
ಸೊ ಈಗ ತಾವು ಎಲ್ಲರಿಗೂ ಮಾದರಿಯಾಗಿ ಈ ಒಂದು ವಿಷಯವನ್ನ ಎಲ್ಲಿ ತನಕ ತಗೊಂಡು ಹೋಗ್ತೀರಿ, ಹೇಗೆ ಎಂಡ್ ಮಾಡ್ತೀರಾ madam?
I feel like all women should stand up and speak up. ಎಲ್ಲಿ ಹ್ಯಾರಸ್ಮೆಂಟ್ ಇದ್ರೂ, ಯಾವ ಥರ ಹ್ಯಾರಸ್ಮೆಂಟ್ ಇದ್ರೂ ಅವ್ರೇನು ಅನ್ಕೋತಾರೆ, ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಿದ್ರೆ ಹೆಣ್ಮಕ್ಳು ತುಂಬಾ ಹೆದರ್ಕೋತಾರೆ, ಯಾಕಂದ್ರೆ ಮರ್ಯಾದೆ ತುಂಬಾ ಮುಖ್ಯ ಅಲ್ವಾ ಹೆಣ್ಮಕ್ಳಿಗೆ. ಸೊ ಇವರೆಲ್ಲ ಯಾವ ತರ ಟಾರ್ಗೆಟ್ ಮಾಡಕ್ ಶುರು ಮಾಡ್ತಾರೆ ಅಂದ್ರೆ ಅವಾಗ ಅವ್ರಿಗೆ ಒಂಥರ ಹೆದರಿಕೆ ಬರುತ್ತೆ. So they don't take anything forward.
hmm
I am saying that actually ನಾನು ಕಲ್ತಿರೋದು ಏನ್ ಗೊತ್ತಾ, ಇನ್ಸ್ಟಾಗ್ರಾಮ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಮಾನ್ಯ ಇನ್ಫ್ಲೂಯೆನ್ಸರ್ಸ್ಗೆ, you know just regular girls, ಅವ್ರಿಗೆಲ್ಲ ತುಂಬಾ ಜನ ಟ್ರೋಲ್ ಮಾಡಿರ್ತಾರೆ. ಅವರೆಲ್ಲ ಓಪನ್ ಆಗಿ ಇನ್ಸ್ಟಾಗ್ರಾಮ್ ಅಲ್ಲಿ ವಿಡಿಯೋಸ್ ಎಲ್ಲ ಮಾಡಿದ್ದಾರೆ ಈ ಟ್ರೋಲ್ಸ್ ಗಳೆಲ್ಲ ಬಗ್ಗೆ. ಅದನ್ನೆಲ್ಲ ನೋಡಿ ನಾನು ಅನ್ಕೊಂಡೆ, these girls are so brave, ಅವರಲ್ಲಿ ಎಷ್ಟು ಧೈರ್ಯ ಇದೆ. So we should all join the fight together. ನಾವೆಲ್ಲರೂ ಸೇರಿ we have to raise our voice against this kind of harassment. ಇವ್ರುಗಳಿಂದಾನೆ, ಇಂಥ ಮೈಂಡ್ ಸೆಟ್ ಇಂದಾನೆ ದಿನಾ ನಾವು ನ್ಯೂಸಲ್ಲಿ ಓದೋದು ಹ್ಯಾರಸ್ಮೆಂಟು, ರೇಪು, ಮರ್ಡರು. ನೀವೇ ನನಗೆ ಹೇಳಿ, ನ್ಯೂಸ್ ಓದ್ತೀರಲ್ವಾ ನೀವು, ಯಾರಿಗೆ ರೇಪ್ ಆಗೋದು, ಯಾರಿಗೆ ಮರ್ಡರ್ ಆಗ್ತಾ ಇರೋದು, ಜಾಸ್ತಿ ಈ ಅತ್ಯಾಚಾರ ಎಲ್ಲ ಆಗ್ತಾ ಇರೋದು ಯಾರ ಮೇಲೆ?
ಹಾಂ,
ಹೆಣ್ಮಕ್ಳ ಮೇಲೆ, because of the stupid mindset.
ಹೌದು. Hmm hmm so legally fight ಮಾಡಲಿಕ್ಕೆ ತಾವು ತಯಾರಾಗಿದ್ದೀರಿ?
Yeah yeah of course.
Okay,
Okay, thank you.
what next madam? ನಿಮ್ಮ ಕೊನೆ ಸ್ಟೇಟ್ಮೆಂಟ್ ಏನು madam?
I think that you know ನನ್ಗೆ ಒಂದೊಂದ್ಸತಿ ಇವ್ರ ಮೇಲೆ ಕೋಪ ಬರಲ್ಲ, I just feel ಬೇಸರ ಆಗುತ್ತೆ. ಇವ್ರು ಏನು ಅನ್ಎಂಪ್ಲಾಯ್ಡಾ, ಇನ್ನೂ ಚಿಕ್ಕ ವಯಸ್ಸು, ಜೀವನದಲ್ಲಿ ಎಷ್ಟೋ ಸಾಧಿಸ್ಬೋದು ಇವರೆಲ್ಲ, ಎಷ್ಟೋ ಆಪರ್ಚುನಿಟೀಸ್ ಇದೆ ಲೈಫಲ್ಲಿ, ಅದನ್ ಬಿಟ್ಬಿಟ್ಟು ಇವ್ರು ಏನೋ ಈ ತರ ಎಲ್ಲ ಮೆಸೇಜ್ಗಳು ಕಳಿಸ್ತಾರೆ, ಇವ್ರಿಗೆ ಏನು ಉದ್ಧಾರ ಆಗುತ್ತೆ? ಅದ್ರ ಬದಲು ಏನೋ ಒಂದ್ ಒಳ್ಳೇದ್ ಮಾಡ್ಬೋದಲ್ಲ ಲೈಫಲ್ಲಿ. Do some good work.
True that,
We are missing good people in society. ಅದನ್ನ ಮಾಡ್ಬೋದಲ್ಲ.
correct
You have you can encash on your fan base if there so many people. ಒಳ್ಳೇದೇನಾದ್ರೂ ಮಾಡಿ ಕೆಲಸ.
correct
ಈ ತರ ಹೆಣ್ಮಕ್ಳಿಗೆಲ್ಲ ಮೆಸೇಜಸ್ ಕಳ್ಸಿದ್ರೆ what what message are you trying to give to society?
true that madam. So ಒಟ್ಟಾರೆಯಾಗಿ ನಮ್ಮ guarantee news ಕಡೆಯಿಂದ ದರ್ಶನ್ ಅವರಿಗೆ ಹಾಗೂ ದರ್ಶನ್ ಅವರ ಅಭಿಮಾನಿಗಳಿಗೆ, ಸೊ ದರ್ಶನ್ ಅವರು ಯಾವ ರೀತಿ ಒಳ್ಳೆ ಮಾರ್ಗಕ್ಕೆ ತರಬೇಕು ಅನ್ನೋದು ಅನ್ನೋ ಕುರಿತಾದಂತಹ ಮೆಸೇಜ್ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
Yeah, I think they should learn to meditate, exercise, find a job, ಏನೋ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ಸ್. ಎಷ್ಟು ಜನ ಹಿಂದೆ ನೋಡಿ ಯಾವ ಥರ ಎಲ್ಲ ಮಾಡ್ತಾ ಇದ್ರು ಫ್ಯಾನ್ ಫ್ಯಾನ್ ಕ್ಲಬ್ಸ್ ಜೊತೆ. They used to do planting trees, blood donation camps, cleaning camps, ಆ ಥರ ಎಲ್ಲ ಮಾಡೋರು. ಈಗ ಆ ಥರ ನಮ್ಗೆ ಕಾಣಿಸೋದೇ ಇಲ್ಲಪ್ಪ. ಬರೀ ಇಂಥದ್ದೇ ಫ್ಯಾನ್ ವಾರ್ಸು, ಇದು ಹೀರೋ ವಾರ್ಸು, ಅವ್ರು ಇವ್ರು. ಆಮೇಲೆ ಓಕೆ ಫೈನ್, I understand, ಒಬ್ಬೊಬ್ರು ಹೀರೋಗೆ ಇನ್ನೊಬ್ರಿಗೆ ಆಗಲ್ಲ, ಅದು ಕಾಂಪಿಟೇಷನ್ ಇದ್ದೇ ಇರುತ್ತೆ. ಬಟ್ ಈ ಮಟ್ಟಕ್ಕ ಇಷ್ಟು ಕೆಟ್ಟದಾಗಿ.
ಹ್ಮ್ ಹ್ಮ್.
ಅದು ಹೀರೋಸ್ ಬಿಟ್ಟು ಅವ್ರ ಫ್ಯಾಮಿಲಿನೂ ಸೇರಿಸ್ಕೊಂಡು, ಚಿಕ್ಕ ಚಿಕ್ಕ ಮಕ್ಕಳು ಇವ್ರೆ. ಅದೇ ನಂಗೆ ತುಂಬಾ ಬೇಜಾರಾಗೋದು.
ಹೌದು.
ನಿಮ್ ಹೀರೋ ವರ್ಷಿಪ್ ಇಷ್ಟು ಕೀಳ್ ಮಟ್ಟಕ್ಕೆ ಬಂದಿದ್ಯಾ ಅಂತ.